2 ದಿನಗಳ ಹಿಂದೆ ಪ್ರತಿಭಟನೆಯ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ರಾಜಶೇಖರ್ ಗಾಳಿಪುರ್ ಹೇಳಿಕೆ ನೀಡಿದರು. ಹಿಂದೆ ಒಂದು ಬಾರಿ ಶಾಸಕರು ಯಾರೇ ತಪ್ಪು ಮಾಡಿದರೆ ಗುಂಡು ಹೊಡೆಯಿರಿ ಎಂದು ಹೇಳಿದರು. ಈ ಪ್ರಕರಣದಲ್ಲೂ ಕೂಡ ಗುಂಡು ಹೊಡೆಯಿರಿ ಎಂದು ಶಾಸಕರು ಹೇಳಬೇಕು ಎಂದು ರಾಜಶೇಖರ್ ಗಾಳಿಪುರ್ ಹೇಳಿಕೆ ನೀಡಿದರು. ರಾಜಶೇಖರ್ ಗಾಳಿಪುರ್ ಮಾತಿಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ತಿರುಗೇಟು ನೀಡಿದ್ದು ಹೀಗೆ.
ಸಾಗರದ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರು ಅವರು ಹಿಂದೆ ಒಂದು ಘಟನೆ ನಡೆದಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಅವ್ರನ್ನ ಅಂತ ಯಾರೇ ಇದ್ರು ಕೂಡ ಅವ್ರನ್ನ ಗುಂಡಿಟ್ಟು ಕೊಂದಬೇಕು ಅಂತ. ಆದ್ರೆ ಈಗ ಮತ್ತೆ ಪುನಃ ಒತ್ತಾಯ ಮಾಡ್ತೇವೆ. ಈ ಚುನಾವಣೆ ಬಂದ ಸಂದರ್ಭದಲ್ಲಿ ಸಾಗರದ ಶಾಸಕರ ನಿಮ್ಗೆ ವಿನಂತಿ ಮಾಡ್ತೀವಿ, ಈ ತರ ಕೃತ್ಯವನ್ನು ಮಾಡಿರ್ತಕ್ಕಂಥ ಈ ಕಾರ್ಯಕರ್ತರನ್ನ ಗುಂಡಿಟ್ಟು ಕೊಂದಬೇಕು ಅಂತಕ್ಕಂಥ ಮಾತನ್ನ ತಾವು ಹೇಳಬೇಕು.
ಖಂಡಿತ ನಾವು ಹೇಳಕ್ ನಾವು ತಯಾರಿದ್ದೀವಿ. ಇವರು ಹಂಗಾದ್ರೆ ಇವ್ರ ಸರ್ಕಾರದಲ್ಲಿ ಪ್ರವೀಣ್ ಹತ್ಯೆ ಕೇಸ್ ಆತಲ್ಲ, ಇವ್ರು ಗುಂಡು ಹೊಡೆದ್ರ? ಪ್ರವೀಣ್ ಹತ್ಯೆ ಕೇಸು ಇವ್ರ ಸರ್ಕಾರದಲ್ಲೇ ಒಬ್ಬ ಹಿಂದೂ ಕೊಲೆ ಆಯ್ತು, ಇವ್ರು ಗುಂಡು ಹೊಡೆದ್ರ? ಅದೇ ಯಾರ ನೆಟ್ಯಾರ ಇದ್ದಾನಲ್ಲ ಅವ್ನ ಕೊಲೆ ಆಯ್ತು, ಇವ್ರು ಗುಂಡು ಹೊಡೆದ್ರ? ಇವರಿಗೆ ತಾಕತ್ತಿಲ್ಲ, ದಮ್ ಇಲ್ದವರು. ಹಂಗಾಗಿ ಅವೆಲ್ಲ ಬರೋದಲ್ಲ. ಕಾನೂನು ಏನಿದೆ ಆ ಥರ ಮಾಡ್ತಾರೆ. ನಾನು ಮುಖ್ಯಮಂತ್ರಿ ಆದ ಮುಂದೆ ಏನು ಮಾಡ್ಬೇಕು ಅನ್ನೋದು ಈಗಲೇ ಹೇಳ್ತಿದ್ದಿದೆ. ಹಂಗಾಗಿ ಅದೆಲ್ಲ ಬೇರೆ ಪ್ರಶ್ನೆ, ಅದೆಲ್ಲ ಅವ್ರ ಹೇಳಿಕೆಗಳಷ್ಟೇ. ಅವರಿಗೆ ಆ ತಾಕತ್ತು ದಮ್ ಇದ್ರೆ ಹೇಳಿ, ಅವ್ರು ಹೊಡೆದಿದ್ರೆ ಇವತ್ತು ನಮ್ದು ಹೊಡಿತಿದ್ದಿದ್ದು ನಾವು, ಗೊತ್ತಾಯ್ತಾ? ಆ ಥರ ಇಲ್ಲ, ಆ ಥರ ಮಾಡ್ಲಿಕ್ಕೆ ಬರೋದಿಲ್ಲ. ಅದು ಕಾನೂನು ಪ್ರಕಾರವಾಗಿ ಏನು ಮಾಡಬೇಕು ಅದು ಮಾಡ್ತಾರೆ. ಅರೆಸ್ಟ್ ಮಾಡ್ತಾರೆ, ಅವ್ನು ಜೈಲಿಗೆ ಕಳ್ಸೋದು ಕಳಿಸ್ತಾರೆ.